ನಮ್ಮೂರಿನ ಸಂತೆ. ಹಾಂ, ಅಲ್ಲ ಯೋಧರು ನಿಂತ ಬಸ್ಸಲ್ಲಿ ಬಂದಿದ್ದೀನಿ. ಏನಣ್ಣ ಜೊತೆ?
ಮಂಜೆ ಕೆತ್ತೆರೆ ಬೋಲ್ಯಾ ಬಾ ಜಿಂದಗಿ ಮೇ ಕಭಿ ಕಿಸ್ಕಾ ಭಿ ಖಾಕೋ ನೀ.
30 30,000.
ಅಣ್ಣ ಇದು 30,000 ಹೇಳ್ತಾರೆ.
ಓ, ಇಲ್ಲೇ ಬಂದ್ಯಾ? ಹಾಂ,
ಅವ್ರಿಗೆ ವ್ಯಾಪಾರ ಹೇಳಿದ್ರೆ ಹೇಳಕ್ಕಿಲ್ಲ, 30,000 ಹೇಳ್ತಾರೆ. 20,000 22,000 ಕೇಳ್ದ, ಕೊಡೋಕಿಲ್ಲ ಅಂತ.
ನಾನೇ ಕೊಡಲ್ಲ 22,000.
ಅಲ್ಲಿ ಹಾಕ್ಲಿಲ್ಲ, ಮರಿ ಆಗಕ್ಕಿಲ್ಲ, ಕಟ್ ಮಾಡಕ್ಕೆ ಇದು ಕಟ್ ಮಾಡೇ ಆಗೋದು ಇದು.
ಹಾಂ,
ನೋಡು, ಅಲ್ಲಿ ಹಾಕ್ಲಿಲ್ಲ, ಇದು ಅಲ್ಲಿ ಹಾಕ್ಲಿಲ್ಲ.
ಅಲ್ಲಿ ಹಾಕಿಲ್ಲ,
ಅಲ್ಲಿ ಹಾಕಿದ್ರೆ ಗೊತ್ತಾಗೋದು ಇದು.
ಅಲ್ಲಿ ಹಾಕಿದ ಮೇಲೆ ಕಟ್ ಮಾಡೋದು.
ಅಲ್ಲಿ ಹಾಕ್ತಾರೆ ದೇವ್ರಿಗೆ ಸ್ನಾನ ಮಾಡ್ತಾರಲ್ಲ, ಅದು ಗೊತ್ತಾಗಿಲ್ಲ ಅಣ್ಣ.
ಹಾಂ ಹಾಂ, ಓ, ಅದು ನಮ್ಗೆ ಗೊತ್ತಾಗಲ್ಲಪ್ಪ, ನಿಮ್ಮ ವಿಚಾರ ಅದು.
ಇದು 1,000 ರೂಪಾಯಿ ನೋಟು ಜಾಸ್ತಿ ಕೊಟ್ಬಿಡ್ತಾರೆ, 2,000 ಜಾಸ್ತಿ ಕೊಡ್ತಾರೆ.
ಹಾಂ, ಅಲ್ಲಿ ತೊಗೊಂಡೋದ್ಮೇಲೆ ಕುಯ್ಯೋಕ್ಕಾಗಲ್ಲ.
ಇಲ್ಲ ಕುಯ್ಯೋಕೆ ಅಲ್ಲಿ ಹಾಕ್ಬೇಕು, ಎರಡು ಅಲ್ಲಿ ಹಾಕ್ಬೇಕು.
ಎರಡು ಏನಣ್ಣ ರೇಟು?
28,000.
ಹಾಂ, 28,000 ಹೇಳ್ತಾರೆ ನೋಡಿ.
28.
ಎಷ್ಟಲ್ಲು?
ನಾಲ್ಕಲ್ಲು ಎರಡಲ್ಲು.
ನಾಲ್ಕಲ್ಲು ಎರಡಲ್ಲು. ಯಾವೂರು?
ಒಂದು ಕಲ್ಲೂರು. ಕಲ್ಲೂರು.
ಕಲ್ಲೂರು. ಎಲ್ಲಿ ಬರುತ್ತೆ?
ತುರುವೇಕೆರೆ.
ಇನ್ನೂ ಅವ?
ಇಲ್ಲ, ಇಷ್ಟೇ.
ಏನು ರೇಟ್ ಯಜಮಾನ್ರೆ? 32. 32,000 ಹೇಳ್ತಾರೆ ನೋಡಿ. ಬಕ್ರೀದ್ಗೆ ರೆಡಿ ಮಾಡಿದ್ದಂಗವೆ. 32 ಅಂತಾರೆ, 30ಕ್ಕೆ ಬಿಡ್ತಾರೆ. ಏನು ರೇಟ್ ಹೇಳ್ತಾ ಇದೀಯಾ?
ನೋಡ್ರಿ, 24,500 ಹೇಳ್ತೀನಿ.
24,000 ಹೇಳ್ತಾ ಇದೀಯಾ?
ಎಲ್ಲ ಒಂದು
24,000 ಹೇಳ್ತಾರೆ. ಏನು ತೂಕ ಬರುತ್ತೆ?
ಇದು ಒಂದು 30 ಕೆಜಿ ಬರುತ್ತೆ.
ಅಲ್ಲಿ ಕಿಲೋಗೆ ಎಷ್ಟಾಯ್ತು ಗುರು?
ಇದು 750 ರೂಪಾಯಿ ಬೀಳುತ್ತೆ.
ಹಾಂ,
ನಾವು ತಂದು ಸಾಕಿರೋದು ಮರಿನ.
ಹಾಂ, ಏನಾಗಬೇಕು?
ನಾವು
ಏ, ನಿಮ್ಮ ಅಲ್ಲೈತಾ ನೋಡಿ, ಎಲ್ಲ ನಮ್ಮ ಹುಡುಗ ಎಲ್ಲ ಹೇಳ್ತಾನೆ. ಇಲ್ಲಿ ಯಾವ್ದಾದ್ರು ಸ್ವಲ್ಪ ಜೋರಾಗವೆ, ಎತ್ತರವಾಗಿ. ಕ್ಯಾರೆಟ್ ಯಜಮಾನ್?
ಅಣ್ಣ 90,000 ಹೇಳ್ತಾ ಇದ್ದೀನಿ ಜೊತೆ.
90,000ನಾ?
ಹ್ಞೂ ಅಣ್ಣ.
ಎಷ್ಟಲ್ಲ?
ಅಣ್ಣ ನಾಲ್ಕಲ್ಲು.
90,000 ಹೇಳ್ತಾರೆ ಜೊತೆ. ಅಲ್ಲಿಗೆ 45 45 ಆಯಿತು.
ಹೌದಣ್ಣ.
ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿಬಿಡ್ತಾರೆ.
ಹೌದು ಅಣ್ಣ. ಒಂದು ರೈಟ್.
ಇವೆರಡೇನ ಇರೋವು ನಿಮ್ಮ ಹತ್ರ? ಇನ್ನೂ
ಹೌದಣ್ಣ, ಎರಡೇ ಇರೋದು.
ನೀನಂತೂ ಮೇಯ್ಸಕ್ಕಾಗಲ್ಲ, ಸ್ವಲ್ಪ ನಾನು ಆಯ್ಕೆಡಿವಿ
ಏ ಮಾಮ, ಏನು ರೇಟು?
ಸರ್. ಏನ್ ಕೊಡ್ತೀರಾ ನೀವೇ ಹೇಳಿ ಸರ್.
ಎರಡು ಬೇಕಾ, ಮೂರು ಬೇಕಾ, ನಾಲ್ಕು ಬೇಕಾ?
ಏನು ರೇಟು ಈ ಮಾರ್ಕೆಟ್ಗೆ ಬಿಡ್ತಿರೋದು ನೀನು?
ಇವು 65,000 ಹೇಳ್ತೀವಿ
ಏನು 65,000 ಜೊತೆ?
ಜೊತೆ ಇವು 55, ಇವು 60.
ಹೇ, ಏನು ರೇಟು ಸ್ವಾಮಿ?
95
95. ಏನು 95 ಜೊತೆ?
ಜೊತೆ.
ಮೂರವೇ?
ಇನ್ನೂ ಒಂದು ಅನ್ನೋದು
ಹಾಂ, ಬೇಡ ಬಿಡ್ರಿ. ಹೆಣ್ಮಗು ಬಂದಿದೆ ನೋಡಿ ವ್ಯಾಪಾರಕ್ಕೆ. ಏನು ರೇಟ್ ಹೇಳ್ತೀಯಮ್ಮ?
14.5 ಹೇಳ್ತಾ ಇದ್ದೀವಿ.
ಹಾಂ, 14.5 ಹೇಳ್ತಾರೆ.
ಇನ್ನೊಂದು 20 ನಿಮಿಷ ಹೊರಡ್ತೀವಿ.
ಸರ್ ನಮ್ ತೆಗೀರಿ ಸರ್.
ಆಯ್ತಪ್ಪ, ತೊಳಪ್ಪ. ಏನು ರೇಟ್ ಹೇಳ್ತಿದ್ಯಾ?
ಸರ್ 14 ಹೇಳಿ, ಜೋಡಿ 14.
ಜೋಡಿ 14. ಫೇಸ್ ನೋಡೋಣ, ಹಿಂದ್ಗಡೆಯಿಂದ ನೋಡಿದ್ರೆ ಏನು ಮಜಾ ಸಿಗಲ್ಲ. ಏನು ರೇಟ್ ಇವರು?
ಇವ 30,000 ಒಂದೊಂದು 30.
ಹಾಂ, 30,000 ಹೇಳ್ತಾರೆ ನೋಡಿ ಒಂದು ತಲೆಗೆ.
ಮರಿ ಹಾಕ್ಬಿಟ್ಟು ನೋಡ್ಬೇಕು ಭಯ್ಯ, ಕಾಣಲ್ಲ ಅದು.
ಏನು ರೇಟ್ ಹೇಳ್ತಾ ಇದೆಯಾ ಇವರು?
ಇನ್ನು 43 ಹೇಳ್ತಾ ಇದ್ದೀನಿ.
43. ಏನಣ್ಣ, ಅವಾಗ ಸಿಕ್ಕೇ ಇಲ್ಲ ನೀನು, ಈಗ ಸಿಗ್ತಾ ಇದೀಯಾ? ಎಲ್ಲಿ ನೀನು ಕುರಿಗಳ?
ಯಾವಣ?
ರೊಚ್ಚ ಹೇಗಿದೆ ನೋಡಿ ಗಲೀಜು.
ಚೆನ್ನಾಗಿ ತೋರ್ಸಿದ ಈ ಕೆಸರುನ
ಯಾರನ್ನಪ್ಪ?
ಕೀಳು ಅಂತ ಕಣ ಕೊಟ್ಟಿರೋದಿಲ್ಲ, ಕೇಳತ್ತಲ್ಲ ಅದು. ಎಲ್ಲ ಯಾವ್ದು ಮಾತಾದು ಎಷ್ಟೊಂದು
ಚೆನ್ನಾಗೈತೆ ಮಾರ್ಗಳೆಲ್ಲ, ಚೆನ್ನಾಗಿ ಮಾಡಿ ಅಲ್ವಾ?
ಹಾಂ ಹಾಂ, ಹೌದು, ಅದಕ್ಕೆ ಬಂದಿರೋದು ಬಕ್ರೀದ್ ಮಾತ್ರ ಎಲ್ಲ ಸ್ಪೆಷಲ್ ಆಗಿ ಬಂದವೆ.
ಸ್ಪೆಷಲ್ ತೋರಿಸಿ ತೋರಿಸಿ, ಇವು ಸ್ಪೆಷಲ್ ನೋಡಿ ಸರ್.
ಏನು ರೇಟ್ ಇವು
ಯಾವ ಬೇಕು?
ಹೇಳು ನೀನು.
26.5 ಹೆಂಗೆ ಸರ್?
ಹಾಂ, 26.5 ಅಂತಾರೆ, 25ಕ್ಕೆ ಮಾಡಿಬಿಡ್ತಾನೆ ಕೊನೆಗೆ.
26.5 ಹೆಂಗೆ? ಮಾಡ್ಬೇಡ.
ನಾವು ರೈತರಪ್ಪ, ಅದ್ರ ಬಗ್ಗೆ ಗೊತ್ತು.
ಜರಗಪ್ಪ.
ಫೋನ್ ಮಾಡ್ತೀನಿ ತಡಿ ಅವನಿಗೆ.
ಸಕ್ಕತ್ತಾಗಿದೆ.
ಅವರು ಖುಷಿ ಪಡಕ್ಕೆ
ಹೋಗೋಣ. ಏನೋ ಮಜಾ ವ್ಯಾಪಾರ ಮಾಡ್ತೀರಾ, ಅದು ಅದೇ ಮಜಾ.
ನೋಡ ದುಡ್ಡು ಎಣ್ಸದೀನಿ ಹೊಡ್ಕ.
ಅಯ್ಯ, ಅದು ನೋಡ್ಬಿಟ್ರೆ ಆಮೇಲೆ ಮೋದಿ ಕಳ್ಸ್ಬಿಟ್ರೆ ನಾವು ಸಾಕು. ಏನು ವ್ಯಾಪಾರ ಆಯ್ತಾ?
ವ್ಯಾಪಾರ ಆಯ್ತಣ್ಣ.
ಏನು ರೇಟಾ?
ಈ 3,45,000ಕ್ಕೆ ಕೇಳಿದ್ದೀನಿ. ಈ 3,46,000ಕ್ಕೆ.
3,46,000ಕ್ಕೆ. ಯಾರು ರೈತರು?
ಇವರ ರೈತರು.
ಏನು ರೇಟ್ ಕೊಡ್ತೀಯ ಕೊನೆಗೆ?
ಕೊನೆ ಅಷ್ಟೇ ಮುಗ್ದಾಗದೆ ವ್ಯಾಪಾರ.
ಮುಗಿದೋಗಿದೆ ಅಂತ ಬಿಡಿ. ಪುಟ್ಟದಾಗಿ ಹಾರ ಹಾಕ್ಬಿಡವನೆ ಪ್ರೀತಿಯಿಂದ ನಮ್ಮ ಹುಡುಗ. ಏನು ರೇಟ್ ಹೇಳ್ತೀಯ?
28.
28,000 ಹೇಳ್ತಾನೆ ನೋಡಿ. ಎಷ್ಟು ಚೆನ್ನಾಗಿ ಅಲಂಕಾರ ಮಾಡ. ಇನ್ನು ಅವನ ಹೆಂಡತಿಗೆ ಎಷ್ಟು ಚೆನ್ನಾಗಿ ನೋಡ್ಕೋತಾನ ಅವನು. ಏನು ಹೆಸರು?
ಗಿರೀಶ.
ಗಿರೀಶ. ಯಾವೂರ?
ರಾಂಪುರ.
ರಾಂಪುರ. ಏ, ಮಲ್ಲಿಗೆ ಹಾರನೇ ಹಾಕ್ಬಿಟ್ಟವನಪ್ಪ, ಗಮ್ ಅಂತ ಇದೆ. ಎಷ್ಟು ಒಂದೇನಾ? ಬುಟ್ಟಿ ಗಿಟ್ಟಿ ನೋಡಿ, ಕೋಳಿ ಗೊಬ್ಬರ ಹಾಕೋದು ಬುಟ್ಟಿ. ಹಾಂ, ಎಲ್ಲ ಪ್ಲಾಸ್ಟಿಕ್ ಬಂದ್ಬಿಟ್ಟು ಬಿದಿರಿಗೆ ನೋವಾಗ್ಬಿಟ್ಟಿದೆ, ಏಟಾಗಿದೆ.
ಇಲ್ದಂಗ್ ಮಾಡುದು.
ಹಾಂ
ಪ್ಲಾಸ್ಟಿಕ್ ಬಂದು ನಮ್ಗೆ ಇಲ್ದಂಗ್ ಮಾಡುದು.
ಹಾಂ. ತೆಂಗಿನ ಸಸಿ ನಿಂದೇನವ? ಏನು ರೇಟು?
ನಮ್ಗ
ಏನು ರೇಟು?
ಅವು 600 ರೂಪಾಯಿ ಜೋಡಿ.
ಇವತ್ತೇ 600 ರೂಪಾಯಿ ನೋಡಿ. ಕೋಳಿ ಗೊಬ್ಬರ ಹಾಕ್ತಿದ್ವಿ ನಾವು ಚಿಕ್ಕ ಹುಡುಗ ಇದ್ದಾಗ, ಇದು ಹುಂಜ ಎಲ್ಲ.
ಆ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹೋಗ್ತೀವಿ, ಒಳಗಡೆ ಹಂಗೆ ಡೈರೆಕ್ಟ್ ಓಟ್ ಮಾಡಿ ಎಲ್ಲ ಏನ್ ಬೇಡ ನಿಮ್ಗೆ ಜೊತೆ 350.
ಎಲ್ಲಿಂದ ತರ್ತೀರಾ ಸ್ವಾಮಿ ಇವೆಲ್ಲ ನೀವು?
ಇಲ್ಲಿ ಶಮದನಹಳ್ಳಿ
ಆ ಬಿದಿರು ಸಿಗುತ್ತಾ ಅಲ್ಲಿ?
ಬೇಜಾನ್ ಸಿಗುತ್ತೆ, ಕಾಡೆ ಸೌಂದುರ್ಗ.
ರಾಮದುರ್ಗದ್ದು. ಓ, ಅಂದರೆ ಇದು ಮಾಡಿದೆ, ಇದು ಬೇರೆ ಅಲ್ಲಿಂದ ಇಲ್ಲಿಂದ ತರೋದಲ್ಲ.
ಮಾಗಡಿ. ಮಾಗಡಿ ಇದು.
ಹೆಂಗೆ ಹೇಳ್ತೀರಾ ಜೊತೆ?
ಜೊತೆ 450.
ಇದು ಇದು ಮಾಡಿ ಕೊಟ್ಟಿರೋದು ತುಂಬ ಚಿಕ್ಕವಲ್ವ ಅವು?
ದೊಡ್ಡದು ಆಯ್ತಲ್ಲ.
1,000 ರೂಪಾಯಿ ಕೊಡಲಿ, ಆಮೇಲೆ ಮರಿ ನೋಡ್ಬಿಟ್ಟು ಆಮೇಲೆ 100 ರೂಪಾಯಿ ಕಡಿಮೆ ಕೊಡ.
ಮತ್ತೇನಕ್ಕೇನು ಇದೆ ನೋಡಿ, ಇದು ಗಾಳಿ ಫ್ಯಾನ್.
ಇದು ಮಾಗಡಿ ಸಂತೆಯಿಂದ ಆಚೆ ಬಂದರೆ ಮಂಕ್ರಿಗಳು ಮಾಡ್ತಾರೆ.